Asia Cup ಕ್ರಿಕೆಟ್ನಲ್ಲಿ ಭಾರತ ಪಾಕಿಸ್ತಾನ ನಡುವಿನ ಪಂದ್ಯದಲ್ಲಿ ಭಾರತ ಗೆದ್ದಿದೆ. ಆದ್ರೆ ಆ ಪಂದ್ಯದಲ್ಲಿ ಯಾರೇ ಗೆಲ್ಲಿ, ಸೋಲೋದು ಮಾತ್ರ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಈ ದೇಶದ ಸೈನಿಕರು ಮಾಡಿದಂತಹ ತ್ಯಾಗ ಮತ್ತೆ ಬಲಿದಾನ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಪಹಲ್ಗಾಮ್ ದಾಳಿಯಲ್ಲಿ ಮೃತಪಟ್ಟಂತಹ ಅಮಾಯಕ ಭಾರತೀಯರು ಮತ್ತೆ ಆಪರೇಷನ್ ಸಿಂಧೂರ್ನಲ್ಲಿ ಭಾಗವಹಿಸಿ ಪ್ರಾಣ ತೆತ್ತ ನಮ್ಮ ಸೈನಿಕರಿಗೆ ಮಾಡಿರುವಂತಹ ಸ್ಪಷ್ಟ ಅಪಮಾನವಾಗಿತ್ತು ನಿನ್ನೆಯ ಆ ಪಂದ್ಯ. ರಕ್ತ ಮತ್ತೆ ನೀರು ಒಟ್ಟಿಗೆ ಹರಿಯಲಾರದು ಅಂತ ಹೇಳಿದಂತಹ ಪ್ರಧಾನಿಯವರೇನೆ ಇದೀಗ ಪಹಲ್ಗಾಮ್ ರಕ್ತದ ಮಡುವಿನಲ್ಲಿ ಕ್ರಿಕೆಟ್ ಅನ್ನು ಹಮ್ಮಿಕೊಳ್ಳೋದಿಕ್ಕೆ ಅವಕಾಶ ನೀಡಿರೋದು ಈ ದೇಶದ ದೌರ್ಭಾಗ್ಯವಾಗಿದೆ. ನಮ್ಮವರ ರಕ್ತವನ್ನ ಸರ್ಕಾರ ಕೊನೆಗೂ ಕ್ರಿಕೆಟ್ ತಂದು ಕೊಡುವಂತ ಹಣಕ್ಕೆ ಮಾರಾಟ ಮಾಡಿದೆ. ಈ ದೇಶದ ಗೃಹ ಸಚಿವ ಪ್ರಧಾನಿ ಮೋದಿ ಅವರ ಆಪ್ತ ಅಮಿತ್ ಶಾ ಅವರ ಪುತ್ರ ಜೈಶಾ ನೇತೃತ್ವದಲ್ಲಿ ಈ ಒಂದು ಪಂದ್ಯ ನಡೀತಾ ಇರೋದ್ರಿಂದ ಇದನ್ನ ಆಪರೇಷನ್ ಸಿಂಧೂರದ ಬಳಿಕ ಉಭಯ ದೇಶಗಳ ನಡುವಿನ ನಿಷೇಧಗಳ ನಡುವಿನ ಇನ್ನೊಂದು ಕದನ ವಿರಾಮ ಅಂತ ಸ್ವೀಕರಿಸೋದು ದೇಶಕ್ಕೆ ಈಗ ಅನಿವಾರ್ಯ ಆಗಿದೆ. ಈ ಹಿಂದೆ ಉಭಯ ದೇಶಗಳ ನಡುವೆ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆದಾಗ್ಲೆಲ್ಲ ಕ್ರೀಡಾಳುಗಳು ಮತ್ತೆ ಸಾಂಸ್ಕೃತಿಕ ವಕ್ತಾರರು ಸೇತುವೆಯನ್ನು ಕಟ್ಟುವಂತ ಒಂದು ಕೆಲಸ ಮಾಡ್ತಾ ಬಂದಿದ್ರು. ರಾಜಕೀಯ ಶಕ್ತಿಗಳು ಉಭಯ ದೇಶಗಳ ನಡುವಿನ ಸಂಬಂಧಕ್ಕೆ ಹುಳಿ ಹಿಂಡಿದಾಗ್ಲೆಲ್ಲ ಕ್ರೀಡೆ ಆ ಸಂಬಂಧವನ್ನ ತಿಳಿಗೊಳಿಸುವಂತ ಒಂದು ಪ್ರಯತ್ನ ಮಾಡಿದೆ. ಇಷ್ಟಾದ್ರೂ ಪಾಕಿಸ್ತಾನ ಭಾರತದ ನಡುವೆ ಕ್ರಿಕೆಟ್ ನಡೆದಾಗ್ಲೆಲ್ಲ ಭಾರತದೊಳಗಿನವರು ಕೆಲವು ರಾಜಕೀಯ ಸಂಘಟನೆಗಳು ಆ ಒಂದು ಆಟಕ್ಕೆ ಧರ್ಮದ ಬಣ್ಣವನ್ನ ಹಚ್ಚಿ ದೇಶ ಒಡೆಯುವಂತ ಕೆಲಸವನ್ನು ಕೂಡ ಯಾವ ನಾಚಿಕೆನೂ ಇಲ್ಲದೆ ಮಾಡ್ಕೊಂಡು ಬಂದಿವೆ. ರಾಜಕೀಯ ನಾಯಕರ ಎಲ್ಲ ಹುನ್ನಾರಗಳನ್ನು ಮೀರಿ ಇವತ್ತು ಕ್ರಿಕೆಟ್ ವಿಶ್ವದ ಜನರ ಹೃದಯಗಳನ್ನ ಬೆಸೆತಾ ಬಂದಿದೆ. ಪಾಕಿಸ್ತಾನದ ಕ್ರಿಕೆಟ್ ತಾರೆಯರನ್ನ ಪ್ರೀತಿಸುವಂತಹ ದೊಡ್ಡ ಸಂಖ್ಯೆಯ ಜನರು ಭಾರತದಲ್ಲಿದ್ರೆ ಸಚಿನ್, ವಿರಾಟ್ ಅಂತ ಆಟಗಾರರನ್ನ ಹೃದಯದಲ್ಲಿ ಇಟ್ಕೊಂಡು ಮೆರೆಸುವಂತಹ ಪಾಕಿಸ್ತಾನಿಗಳು ಕೂಡ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಆದ್ರೆ ಪಹಲ್ಗಾಮ್ ದಾಳಿಯ ಬಳಿಕ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಸಂಬಂಧಕ್ಕೆ ಭಾರೀ ಪೆಟ್ಟು ಬಿತ್ತು. ಪಹಲ್ಗಾಮ್ ದಾಳಿಯಲ್ಲಿ ಇಪ್ಪತ್ತೊಂಬತ್ತು ಮಂದಿ ಭಾರತೀಯರು ಬರ್ಬರವಾಗಿ ಮೃತರಾದ್ರು. ಈ ದಾಳಿಯಲ್ಲಿ ಪಾಕಿಸ್ತಾನದ ಕೈವಾಡ ಇದೆ ಅನ್ನುವಂಥ ಭಾರತದ ಆರೋಪ ಅಂತಿಮವಾಗಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಗೆ ಕಾರಣ ಆಯಿತು. ಮೇಲ್ನೋಟಕ್ಕೆ ಪಾಕಿಸ್ತಾನದ ಉಗ್ರಗಾಮಿ ಶಿಬಿರಗಳ ಮೇಲೆ ನಡೆದಂತಹ ದಾಳಿನೇ ಆಗಿದ್ರು ಕೂಡ ಕೊನೆಯಲ್ಲಿ ಅದು ಯುದ್ಧ ರೂಪವನ್ನ ಪಡ್ಕೊಳ್ತು. ಉಭಯ ದೇಶಗಳಿಗೂ ಅಪಾರ ನಷ್ಟಗಳುಂಟಾದ್ವು. ಭಾರತದ ಸೇನಾ ವಿಮಾನಗಳನ್ನ ಹೊಡೆದುರುಳಿಸಿದ್ದೀನಿ ಅಂತ ಪಾಕಿಸ್ತಾನ ಕೂಡ ಹೇಳ್ಕೊಳ್ತು. ಕೊನೆ ಕ್ಷಣದಲ್ಲಿ ಕದನ ವಿರಾಮ ಘೋಷಣೆಯಾಗಿ ಇನ್ನಷ್ಟು ನಾಶ ಮತ್ತೆ ನಷ್ಟ ಉಂಟಾಗೋದು ತಪ್ಪಿತು. ಆದ್ರೆ ಈ ಎಲ್ಲ ಬೆಳವಣಿಗೆಗಳು ಉಭಯ ದೇಶಗಳ ಸಂಬಂಧಗಳಿಗೆ ಸರಿಪಡಿಸಲಾಗದಷ್ಟು ಹಾನಿ ಮಾಡಿವೆ. ಭಾರತವು ಪಾಕಿಸ್ತಾನದ ಜೊತೆಗೆ ಮಾಡ್ಕೊಂಡಂತ ಹಲವು ಒಪ್ಪಂದಗಳಿಂದ ಹಿಂದೆ ಸರಿತು. ರಕ್ತ ಮತ್ತೆ ನೀರು ಒಟ್ಟಿಗೆ ಹರಿಯೋದಿಕ್ ಸಾಧ್ಯ ಇಲ್ಲ ಅನ್ನುವಂಥ ಘೋಷಣೆಯನ್ನ ಮಾಡಿದಂಥ ಪ್ರಧಾನಿ ಮೋದಿ ಅವರು
भारत का मत एकदम स्पष्ट है, टेरर और टॉक एक साथ नहीं हो सकते।
टेरर और ट्रेड एक साथ नहीं चल सकते और पानी और खून भी एक साथ नहीं बह सकता।
ಸಿಂಧೂ ನದಿ ನೀರು ಒಪ್ಪಂದವನ್ನ ರದ್ದುಗೊಳಿಸಿದ್ರು, ಹಾಗೆ ಪಾಕಿಸ್ತಾನಕ್ಕೆ ನೀರು ಬಿಡೋದಿಲ್ಲ ಅಂತ ಘೋಷಿಸಿದ್ರು. ಪಾಕಿಸ್ತಾನದ ರೈತರು ಇದರಿಂದ ಭಾರಿ ಸಂಕಷ್ಟಕ್ಕೆ ಸಿಲುಕಿದ್ರು. ಇದೇ ಸಂದರ್ಭದಲ್ಲಿ ಭಾರತದ ಮೇಲೆ ಪಾಕಿಸ್ತಾನ ಕೂಡ ಕೆಲವು ನಿಷೇಧಗಳನ್ನ ಹೇರ್ತು. ಈ ಬಿಕ್ಕಟ್ಟು ವಾಣಿಜ್ಯ ಕ್ಷೇತ್ರದ ಮೇಲೆ ತೀವ್ರವಾದ ದುಷ್ಪರಿಣಾಮಗಳನ್ನ ಉಂಟು ಮಾಡ್ತು. ಅಂದ್ರೆ ಪಹಲ್ಗಾಮ್ ದಾಳಿ ಅನ್ನೋದು ಇಪ್ಪತ್ತೊಂಬತ್ತು ಪ್ರವಾಸಿಗರ ಬರ್ಬರ ಹತ್ಯೆಗಷ್ಟೇ ಸೀಮಿತವಾದಂತಹ ಕೃತ್ಯ ಅಲ್ಲ ಅದು. ಅದಾದ ಬಳಿಕ ನಡೆದಂತಹ ಯುದ್ಧ ಕಾರ್ಯಾಚರಣೆ ಮತ್ತೆ ವ್ಯಾಪಾರ ಒಪ್ಪಂದ ನಿಷೇಧಗಳಿಂದ ಉಭಯ ದೇಶಗಳ ಸಾಮಾನ್ಯ ಜನರು ಇವತ್ತಿಗೂ ಕೂಡ ಕಷ್ಟಗಳನ್ನ ಎದುರಿಸ್ತಾನೆ ಇದ್ದಾರೆ. ಭಾರತ ಪಾಕಿಸ್ತಾನ ನಡುವಿನ ಸಂಬಂಧ ಬಿಗಡಾಯಿಸಿದಾಗ್ಲೆಲ್ಲ ಅದು ಆಮದು ರಫ್ತಿನ ಮೇಲೆ ದುಷ್ಪರಿಣಾಮಗಳನ್ನ ಬೀರ್ತಾ ಬಂದಿದೆ. ಪುಲ್ವಾಮಾ ದಾಳಿಯ ಸಂದರ್ಭದಲ್ಲಿ ಭಾರತವು ಪಾಕಿಸ್ತಾನದ ಅತ್ಯಂತ ಆಪ್ತ ರಾಷ್ಟ್ರ ಸ್ಥಾನಮಾನವನ್ನ ರದ್ದುಗೊಳಿಸಿತು. ಪಾಕಿಸ್ತಾನಿ ಸರಕುಗಳ ಮೇಲೆ ಶೇಕಡ ಇನ್ನೂರಷ್ಟು ಸುಂಕವನ್ನ ವಿಧಿಸಿತು. ಅಲ್ಲಿಂದ ಹಂತ ಹಂತವಾಗಿ ರಫ್ತು ಮತ್ತೆ ಆಮದು ಇಳಿತಾನೆ ಬಂದಿದೆ. ಇದು ಉಭಯ ದೇಶಗಳ ಉದ್ಯಮಿಗಳನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಸಿಂಧೂ ನದಿ ನೀರು ಒಪ್ಪಂದ ರದ್ದು ನಿರ್ಧಾರ ಅತ್ಯಂತ ನಿರ್ಣಾಯಕ ಆಗಿದೆ. ಮಾನವೀಯ ನೆಲೆಯಲ್ಲಿ ಈ ಒಂದು ನಿರ್ಧಾರ ಪ್ರಶ್ನಾರ್ಹ ಆಯಿತು. ಪಹಲ್ಗಾಮ್ ರಕ್ತಕ್ಕಾಗಿ ನೀರನ್ನೇ ನಿಲ್ಲಿಸಿದ ಭಾರತ ಇದೀಗ ಪಾಕಿಸ್ತಾನದೊಂದಿಗೆ ಕ್ರಿಕೆಟ್ ಆಟವನ್ನ ಪುನರಾರಂಭಿಸಿರೋದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆ ಕೇಂದ್ರ ಸರ್ಕಾರದ ವಿರುದ್ಧ ಕ್ಷಿಪಣಿಯ ರೂಪದಲ್ಲಿ ಎರಗಿದೆ. ಇಲ್ಲಿ ವಿಷಾದನೀಯ ಸಂಗತಿ ಏನು ಅಂತ ಅಂದ್ರೆ, ಕ್ರಿಕೆಟ್ ಪಂದ್ಯ ಮತ್ತೆ ಆಪರೇಷನ್ ಸಿಂಧೂರ್ ಎರಡು ಪ್ರತ್ಯೇಕ ವಿಷಯಗಳು ಅಂತ ಕೇಂದ್ರ ಸರ್ಕಾರ ಇಲ್ಲಿ ನುಣುಚ್ಕೊಳ್ತಾ ಇದೆ. ಕ್ರಿಕೆಟ್ ಅನ್ನೋದು ಒಂದು ಭಾವನಾತ್ಮಕತೆಯಾಗಿದೆ. ಆಟಗಾರರು ಈ ಮಟ್ಟಕ್ಕೆ ಏರೋದಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಹಾಗಾಗಿ ಪಂದ್ಯವನ್ನ ವಿರೋಧ ಮಾಡೋದು ನ್ಯಾಯಯುತವಲ್ಲ ಅಂತ ಕೇಂದ್ರ ಸ್ಪಷ್ಟೀಕರಣವನ್ನ ನೀಡಿದೆ. ಕ್ರಿಕೆಟ್ ಆಟಗಾರರ ಪರಿಶ್ರಮದ ಮೇಲೆ ಅನುಕಂಪ ವ್ಯಕ್ತಪಡಿಸುವಂತಹ ಕೇಂದ್ರ ಸರ್ಕಾರ ಉಭಯ ದೇಶಗಳ ರೈತರು ಮತ್ತೆ ಉದ್ಯಮಿಗಳ ಮೇಲೆ ಯಾಕೆ ನಿಷ್ಕರುಣೆಯಾಗಿದೆ? ಇವ್ರ ವಿಷಯದಲ್ಲಿ ಯಾಕೆ ಈ ಆಪರೇಷನ್ ಸಿಂಧೂರ್ ಪಹಲ್ಗಾಮ್ ದಾಳಿ ಅಡ್ಡ ಬರ್ತಾ ಇದೆ ಅಂತ ಕೇಳಿದ್ರೆ ಕೇಂದ್ರ ಊಸುರುವಳ್ಳಿ ಹಾಗೆ ಮಿಸ್ಕಾಡುತ್ತೆ. ವಿಶ್ವ ಕ್ರಿಕೆಟ್ ಅನ್ನುವಂಥ ಒಂದು ಬೃಹತ್ ಉದ್ಯಮದ ಚುಕ್ಕಾಣಿ ಗೃಹ ಸಚಿವ ಅಮಿತ್ ಶಾ ಅವರ ಪುತ್ರನ ಕೈಯಲ್ಲಿದೆ. ಭಾರತ ಪಾಕಿಸ್ತಾನ ನಡುವಿನ ಪಂದ್ಯ ಕೋಟ್ಯಾಂತರ ಹಣದ ಸುರಿಮಳೆಯನ್ನೇ ಸುರಿಸುತ್ತೆ ಅನ್ನುವ ಒಂದು ಕಾರಣಕ್ಕಾಗಿ ಈ ಪಂದ್ಯಕ್ಕೆ ಅವಕಾಶವನ್ನ ನೀಡಲಾಗಿದೆ. ಇಷ್ಟಕ್ಕೂ ಈ ಹಣ ಭಾರತದ ಬೊಕ್ಕಸವನ್ನ ಸೇರೋದಿಲ್ಲ ಅನ್ನೋದು ಕೂಡ ಇಲ್ಲಿ ಗಮನಾರ್ಹ. ಆಪರೇಷನ್ ಸಿಂಧೂರದ ಬಳಿಕ ನಡೆಯುವಂತಹ ಕ್ರಿಕೆಟ್ ಇದಾಗಿರೋದ್ರಿಂದ ಉಭಯ ದೇಶಗಳ ನಡುವಿನ ಈ ಪಂದ್ಯ ಲಾಭದಾಯಕ ಆಗಬಹುದು ಅನ್ನೋದು ಐಸಿಸಿ ಅಧ್ಯಕ್ಷ ಜೈಶಾ ಲೆಕ್ಕಾಚಾರ. ಅಮಿತ್ ಶಾ ಕುಟುಂಬಕ್ಕೆ ಲಾಭ ಮಾಡಿಕೊಡುವಂತಹ ಒಂದು ಏಕೈಕ ಉದ್ದೇಶದಿಂದಾಗಿ ಪಹಲ್ಗಾಮ್ ದಾಳಿಯಲ್ಲಿ ಮಡಿದವರ ಮತ್ತೆ ಆಪರೇಷನ್ ಸಿಂಧೂರದಲ್ಲಿ ಹುತಾತ್ಮರಾದ ಸೈನಿಕರ ರಕ್ತದ ಮಡುವಿನಲ್ಲೇ ಕ್ರಿಕೆಟ್ ಆಡೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಪಹಲ್ಗಾಮ್ ದಾಳಿಯ ಮೂಲಕ ಪಾಕಿಸ್ತಾನ ಭಾರತದ ಬೆನ್ನಿಗೆ ಇರಿದ್ರೆ ಅದೇ ಗಾಯದ ಮೇಲೆ ಮತ್ತೊಮ್ಮೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಇನ್ನಷ್ಟು ಆಳವಾಗಿರದಿದೆ. ಪರಕೀಯ ದೇಶ ಇರಿದ ಗಾಯ ಒಣಗಬಹುದು, ಆದ್ರೆ ನಮ್ಮವರೇ ನಮಗಿರಿದ ಈ ಗಾಯ ಒಣಗೋದು ಅಷ್ಟು ಸುಲಭ ಇಲ್ಲ. ಭಾರತ ತಂಡ ಪಾಕಿಸ್ತಾನಕ್ಕೆ ಹೋಗ್ಬಾರ್ದು, ಪಾಕಿಸ್ತಾನ ತಂಡ ಭಾರತಕ್ಕೂ ಬರಬಾರ್ದು, ಸರಿ ಇದೆ. ಹಾಗಾದ್ರೆ ಆ ಎರಡೂ ತಂಡಗಳು ಇನ್ನೊಂದು ದೇಶದಲ್ಲಿ ಆಡೋದು ಹೇಗ್ ಸರಿಯಾಗತ್ತೆ?
ಆವಾಗ ಅದು ಭಾರತ ಪಾಕ್ ಮ್ಯಾಚ್ ಆಗದೆ ಬೇರೆ ಏನಾದ್ರೂ ಆಗಿರತ್ತೆ. ಹಾಗಾದ್ರೆ ಇದು ಯಾವ ಲಾಜಿಕ್ ಸ್ವಾಮಿ? ಕನಿಷ್ಠ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಗೆ ಬಲಿಯಾದಂತಹ ಕುಟುಂಬಗಳ ಆಗ್ರಹಕ್ಕಾದ್ರೂ ಮೋದಿ ಸರ್ಕಾರ ಒಂದು ಬೆಲೆ ಕೊಡಬೇಕಾಗಿತ್ತು. ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರ ದಾಳಿಯನ್ನ ಖಂಡಿಸಿ ಭಾರತದ ಹಲವು ಕ್ರಿಕೆಟ್ ಅಭಿಮಾನಿಗಳು ಪಾಕ್ ಜೊತೆಗಿನ ಪಂದ್ಯವನ್ನ ಬಹಿಷ್ಕರಿಸೋದಾಗಿ ಹೇಳಿದ್ರು. ಅಲ್ಲದೆ ಪಹಲ್ಗಾಮ್ ದಾಳಿಯಲ್ಲಿ ಮೃತಪಟ್ಟವರ ಕುಟುಂಬಸ್ಥರು ಕೂಡ ಈ ಒಂದು ಪಂದ್ಯ ಬಹಿಷ್ಕಾರಕ್ಕೆ ಕರೆಯನ್ನ ನೀಡಿದ್ರು. ಪಹಲ್ಗಾಮ್ ದಾಳಿಯಲ್ಲಿ ಮೃತ ಶುಭಂ ದ್ವಿವೇದಿ ಅವರ ಪತ್ನಿ ಐಶಾನ್ಯ ದ್ವಿವೇದಿ ಪಾಕ್ ಜೊತೆಗೆ ಆಟ ಆಡೋದಕ್ಕೆ ಬಿಸಿಸಿಐ ಒಪ್ಪಬಾರ್ದಾಗಿತ್ತು. ಮೃತಪಟ್ಟಂತ ಇಪ್ಪತ್ತಾರು ಕುಟುಂಬಗಳ ವಿಚಾರದಲ್ಲಿ ಬಿಸಿಸಿಐಗೆ ಭಾವನೆಗಳಿಲ್ವಾ? ನಮ್ಮ ಕ್ರಿಕೆಟಿಗರು ಏನ್ ಮಾಡ್ತಾ ಇದ್ದಾರೆ? ಕ್ರಿಕೆಟಿಗರನ್ನ ರಾಷ್ಟ್ರೀಯವಾದಿಗಳು ಅಂತ ಹೇಳಲಾಗತ್ತೆ. ಆದ್ರೆ ಒಂದಿಬ್ರು ಕ್ರಿಕೆಟಿಗರನ್ನ ಹೊರತುಪಡಿಸಿ ಬೇರೆ ಯಾರು ಕೂಡ ಪಾಕ್ ವಿರುದ್ಧದ ಪಂದ್ಯವನ್ನ ಬಹಿಷ್ಕರಿಸಬೇಕು ಅಂತ ಹೇಳಲಿಲ್ಲ. ಬಿಸಿಸಿಐ ಅವರನ್ನ ಗನ್ ಪಾಯಿಂಟ್ ನಲ್ಲಿ ಆಡುವಂತೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರು ತಮ್ಮ ದೇಶದ ಪರವಾಗಿ ನಿಲುವನ್ನ ತೆಗೆದುಕೊಳ್ಬೇಕು. ಆದ್ರೆ ಅವ್ರು ಆ ರೀತಿ ಮಾಡ್ತಾ ಇಲ್ಲ. ಯಾರು ಕೂಡ ಟಿವಿಯಲ್ಲಿ ಪಂದ್ಯವನ್ನ ನೋಡಬಾರ್ದು, ಅದನ್ನ ಬಹಿಷ್ಕರಿಸಿ ಅಂತ ಹೇಳಿದ್ರು. ಆದ್ರೆ ಹುತಾತ್ಮರ ಕುಟುಂಬದವರ ಮಾತುಗಳಿಗೂ ಕೂಡ ಇಲ್ಲಿ ಬೆಲೆ ಇಲ್ವಾಯ್ತು.
बदलाव ये थोड़ी हो सकता है, ये तो हमारे हमारे लोगों के अंदर है ही नहीं ना कि हम ये बदलाव लें कि हम पाकिस्तान को बॉयकॉट कर दें, पाकिस्तान के साथ मैच ना खेलें। ये अगर कर रहे होते तो आज बीसीसीआई अग्री नहीं करती इंडिया पाकिस्तान के मैच के लिए। आज दुबई में बैठ के जो इंडिया पाकिस्तान का मैच शुरू होने वाला है, आज होने वाला है, वो नहीं हो रहा होता। बदलाव अगर लाना था ना तो बदलाव ये लाना था कि हम पाकिस्तान के साथ मैच नहीं खेलेंगे, हम एशिया वर्ल्ड कप में नहीं जुड़ेंगे अगर हमें पाकिस्तान के अगेंस्ट खेलना पड़ा तो। ये बदलाव होना चाहिए था, लेकिन बदलाव दूसरा होगा, फिर से अटैक होगा, फिर से रेवेन्यू बनेगा पाकिस्तान का, फिर उन्हें पैसे मिलेंगे और फिर कल पाकिस्तान वैसे ही मजबूत खड़ा होगा जैसे खड़ा था वो। जनता को लग रहा है ना कि आज हमारी फैमिली से गया है, कल उनकी फैमिली से भी जा सकता है। ये जनता समझ पा रही है, लेकिन बीसीसीआई नहीं समझ पा रही, इंडियन क्रिकेटर्स नहीं समझ पा रहे ये चीज। यह एक आम आदमी, एक आम नागरिक समझ पा रहा है कि आज इस फैमिली के साथ हुआ, आज उन छब्बीस फैमिली ने अपने घर वाले खोए हैं, अपने घर वालों, उनके घर वाले शहीद हुए हैं, कल को हमारे घर में भी होगा, कल को फिर दूसरा पहलगाम होगा। वो समझ रहे हैं, वो मेरे साथ खड़े हैं, वो उस उस तरफ खड़े हैं जिस तरफ इंडिया पाकिस्तान को बॉयकॉट किया जा रहा है, जिस तरफ इंडिया पाकिस्तान का मैच बॉयकॉट किया जा रहा है, आज वो उस तरफ खड़े हैं।
ಒಂದ್ ಕಡೆಗೆ ಪಾಕಿಸ್ತಾನದ ವಿರುದ್ಧ ಆರ್ಭಟಿಸ್ತಾನೆ, ಇನ್ನೊಂದ್ ಕಡೆಗೆ ಮೋದಿ ಸರ್ಕಾರ ಆ ದೇಶದ ಕ್ರಿಕೆಟ್ ತಂಡದ ಜೊತೆಗೆ ಆಡೋದಕ್ಕೆ ಅವಕಾಶ ಕೊಟ್ಟಿದೆ. ಆದ್ರೆ ತಾನೇ ಅವಕಾಶ ಮಾಡಿಕೊಟ್ಟಿರುವಂತಹ ಪಂದ್ಯದ ಕುರಿತು ತನ್ನ ಭಟ್ಟಂಗಿ ಮೀಡಿಯಾಗಳ ಮೂಲಕ ಬೇರೆದೇ ನಾಟಕವನ್ನು ಕೂಡ ಇಲ್ಲಿ ಮೋದಿ ಸರ್ಕಾರ ಮಾಡಿಸ್ತಾ ಇದೆ. ಅರ್ಣಬ್ ಗೋಸ್ವಾಮಿ ಅಂತಹ ದ್ವೇಷಕೋರ ಹಾಗೆ ಮೋದಿ ಸರ್ಕಾರದ ಭಟ್ಟಂಗಿ ಟಿವಿಯಲ್ಲಿ ಬಂದು ಸಚಿನ್ ರಂತಹ ಕೋಟ್ಯಾಂತರ ಅಭಿಮಾನಿಗಳು ಆರಾಧಿಸುವಂತಹ ಕ್ರಿಕೆಟ್ ದಂತಕಥೆಯನ್ನ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದಾನೆ. ಸಚಿನ್, ಸೌರವ್ ಅವರೆಲ್ಲ ಯಾಕೆ ಪಾಕ್ ಜೊತೆಗೆ ಕ್ರಿಕೆಟ್ ಪಂದ್ಯವನ್ನ ವಿರೋಧ ಮಾಡ್ತಾ ಇಲ್ಲ, ಯಾಕೆ ಅದನ್ನ ನಡೆಯೋದಕ್ ಬಿಟ್ರು ಅಂತ ಅರ್ಚಾಡ್ತಾ ಇದ್ದಾನೆ. ಇದಕ್ಕಿಂತ ದೊಡ್ಡ ಮೋಸ, ದೊಡ್ಡ ದಗಲ್ಬಾಜಿ, ಇದಕ್ಕಿಂತ ದೊಡ್ಡ ವಿಪರ್ಯಾಸ ಬೇರೆ ಏನಾದ್ರೂ ಇದೆನಾ? ಇದನ್ನ ನೋಡಿ ನಗಬೇಕು ಅಳಬೇಕು ಅಂತ ಗೊಂದಲ ಆಗುವಷ್ಟು ದೊಡ್ಡ ಮೋಸ ಇದು.
ಮೋದಿ ಸರ್ಕಾರ ಅನುಮತಿ ನೀಡದೆ ಪಾಕ್ ಜೊತೆಗೆ ಕ್ರಿಕೆಟ್ ಆಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಈ ದೇಶದ ಚಿಕ್ಕ ಮಕ್ಕಳಿಗೂ ಕೂಡ ಗೊತ್ತಿರತ್ತೆ. ಆದ್ರೆ ಪ್ರಧಾನಿ ಮೋದಿಯನ್ನ, ಅಮಿತ್ ಶಾ ಅವರನ್ನ, ಅವ್ರ ಸರ್ಕಾರವನ್ನ ಪ್ರಶ್ನೆ ಮಾಡ್ಬೇಕಾದ, ಅದನ್ನ ಟೀಕೆ ಮಾಡ್ಬೇಕಾದ, ಹಾಗೆ ಅದ್ರ ವಿರುದ್ಧ ವಾಗ್ದಾಳಿ ನಡೆಸಬೇಕಾದಂತ ಇಲ್ಲಿನ ಮಡಿಲ ಮೀಡಿಯಾಗಳ ಭಟ್ಟಂಗೆ ಆಂಕರ್ಗಳು ಬಡಪಾಯಿ ಕ್ರಿಕೆಟಿಗರ ಮೇಲೆ ಬೊಬ್ಬೆ ಹಾಕ್ತಾ ಇದ್ದಾರೆ. ಅಂದ್ರೆ ತಮ್ಮ ಅಂಧಭಕ್ತರನ್ನ ಗೊಂದಲಕ್ಕೆ ಬೀಳಿಸೋದಿಕ್ಕೆ, ಅವರನ್ನ ಇನ್ನಷ್ಟು ಮತ್ತಷ್ಟು ಮೂರ್ಖರನ್ನ ಮಾಡೋದಿಕ್ಕೆ ಮೋದಿ ಸರ್ಕಾರ ತನ್ನ ಈ ಸಾಕು ಮೀಡಿಯಾಗಳ ಆಂಕರ್ಗಳನ್ನ ಕ್ರಿಕೆಟಿಗರ ವಿರುದ್ಧ ಛೂ ಬಿಟ್ಟಿದೆ. ಆ ಆಂಕರ್ಗಳು ಸ್ಟಾರ್ ಕ್ರಿಕೆಟಿಗರ ವಿರುದ್ಧ ಅದೆಷ್ಟು ಬೇಕಾದ್ರೂ ಬಾಯ್ ಬಡ್ಕೊಳ್ಬಹುದು. ಯಾಕಂದ್ರೆ ಆ ಕ್ರಿಕೆಟಿಗರು ಇವರಲ್ಲಿ ಚರ್ಚೆಗೆ ಬರೋದಿಲ್ಲ, ಇವ್ರ ಮಟ್ಟಕ್ಕೆ ಅವ್ರು ಇಳಿಯೋದಿಲ್ಲ ಅಂತ ಈ ಆಂಕರ್ಗಳಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಸರ್ಕಾರದ ವೈಫಲ್ಯಗಳ ಬಗ್ಗೆ ವಿಪಕ್ಷಗಳನ್ನ ಪ್ರಶ್ನೆ ಮಾಡುವಂತ ಈ ಭಟ್ಟಂಗೆ ಆಂಕರ್ಗಳು ಈಗ ಮೋದಿ ಸರ್ಕಾರದ ನಿರ್ಧಾರದ ಬಗ್ಗೆ ಕ್ರಿಕೆಟಿಗರನ್ನ ಪ್ರಶ್ನೆ ಮಾಡಿ ಇಡೀ ದೇಶದ ಎದುರು ಬೆತ್ತಲಾಗಿವೆ. ಆದ್ರೆ ಬಿಜೆಪಿಯ ಮೋದಿ ಸರ್ಕಾರದ ಈ ಭಟ್ಟಂಗಿ ಮಡಿಲ ಮೀಡಿಯಾಗಳ ಈ ಮೋಸ ಈಗ್ಲಾದ್ರೂ ಜನರಿಗೆ ಅರ್ಥ ಆಗ್ತಾ ಇದೆಯಾ? ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ನಿಮ್ಗೆ ಈ ವಿಡಿಯೋ ಅಥವಾ ಈ ವಿಷಯದ ಕುರಿತಾಗಿ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.